16ನೇ ತಾರೀಕು, ಡಿಸೆಂಬರ್ 16ನೇ ತಾರೀಕು ನಾವು ಎಂಡೋಸ್ಮೆಂಟ್ನ ನಾವು ತಗೊಂಬಂದ್ವಿ. 7 ದಿವಸ ಆದಮೇಲೆ ಹೇಳ್ತಾರೆ ಇದು RI ಹತ್ರ RI file ಇದೆ ಅಂತ ಅವ್ರು ಹೇಳ್ತಾರೆ ಅಂತ. RI ಕೇಳಿದ್ರೆ ಇದು ARO ಫೈಲಲ್ಲಿದೆ ಅಂತ ಹೇಳ್ತಾರೆ. ಇಲ್ಲಿ ಬಿಬಿಎಂಪಿ ಆಫೀಸಲ್ಲಿ ನಡೆಯೋದಕ್ಕೂ ಸಾರ್ವಜನಿಕರಿಗೆ ದಿಕ್ಕು ತಪ್ಪಿಸ್ತ ಕೆಲಸವನ್ನು ಮಾಡ್ತಕ್ಕಂಥ ಜನಪ್ರತಿನಿಧಿಗಳು ದಿಕ್ಕು ತಪ್ಪಿಸ್ದಂಗಿದೆ. ಮೆಟ್ಲು ಮನೆಗೂ ARO ಆಫೀಸ್ಗೂ ತಿರುಗಿ ಮೆಟ್ಲನ್ನ ನಮ್ಮ ಕಾಲು ಚಪ್ಪಲ್ ಸೌದಿದೆ. ಸಾರ್ವಜನಿಕರಿಗೆ ಅನುಕೂಲ ಇಲ್ಲ, ಈಸಿನೇ ಬರ್ತಾ ಇಲ್ಲ. ಮತ್ತು ಹಾಲು ಕೊಡ್ದಂಗೆ ಅವರು ಹೇಳಿಕೆ ಕೊಡ್ತಾರೆ. RI ಫೈಲ್ನಲ್ಲಿದೆ ಅಂತಾರೆ, RI ಕೇಳಿದ್ರೆ ARO ಫೈಲ್ನಲ್ಲಿದೆ.
ಬಿಬಿಎಂಪಿ ಇತ್ತೀಚೆಗೆ ನಿವೇಶನಗಳ ಮಾರಾಟ ಆಗಿರ್ಬೋದು, ಮನೆ ಮಾರಾಟ ಸಂಬಂಧಪಟ್ಟಂತೆ ಆಗ್ತಾ ಇದ್ದಂತಹ ಗೊಂದಲ ಅಕ್ರಮಗಳಿಗೆ ಬ್ರೇಕ್ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ e-khata ವ್ಯವಸ್ಥೆಯನ್ನು ಜಾರಿಗೆ ತರುವಂಥ ಕೆಲಸವನ್ನು ಮಾಡ್ತು. ಅಂದರೆ ಈ ಒಂದು ಈ ಖಾತಾದ ಮೂಲಕ ಯಾರೇ ಆದರೂ ಕೂಡ ತಮ್ಮ ಆಸ್ತಿಯಾಗಿರ್ಬೋದು ಅಥವಾ ಅಕ್ರಮವಾಗಿ ತೆರಿಗೆಯನ್ನು ಮೋಸ ಮಾಡುವಂಥದ್ದಾಗಿರ್ಬೋದು, ಇವೆಲ್ಲವನ್ನು ಕೂಡ ತಡೆಗಟ್ಬೋದು ಅನ್ನುವಂತಹ ನಿಟ್ಟಿನಲ್ಲಿ e-khata ವ್ಯವಸ್ಥೆಯನ್ನು ಜಾರಿಗೆ ತರುವಂಥ ಕೆಲಸವನ್ನು ಮಾಡ್ತು.
ಸಾಹೇಬ್ರು ಬರಬೇಕು, ಸಾಹೇಬ್ರು ಬರಬೇಕು.
ಯಾವುದೇ ಒಂದು ವ್ಯವಸ್ಥೆ ಆದರೂ ಕೂಡ, ಆನ್ಲೈನ್ ವ್ಯವಸ್ಥೆ ಆದರೂ ಕೂಡ ಆರಂಭದಲ್ಲಿ ಸಾಕಷ್ಟು ಗೊಂದಲಗಳು ಇದ್ದೇ ಇರುತ್ತೆ.
ಬನ್ನಿ ಗೌಡ್ರೆ.
ಅದೇ ರೀತಿ ಆಸ್ತಿಗಳ ಖಾತೆ ಆಗ್ಬೋದು ಅಥವಾ ನಕ್ಷೆಗಳ ಮಂಜೂರಾತಿ ವಿಚಾರದಲ್ಲಿ ಒಂದಷ್ಟು ಗೊಂದಲಗಳು ಈಗಲೂ ಕೂಡ ಮುಂದುವರಿತಾ ಇದೆ. ಈ ಆಸ್ತಿ ಆಗಿರ್ಬೋದು, ಈ ಸ್ವತ್ತು ಆಗಿರ್ಬೋದು, ಈ ವಿನ್ಯಾಸ, ಹೀಗೆಯೇ e-khata ವಿತರಣೆಯಲ್ಲೂ ಕೂಡ ಒಂದಷ್ಟು ಸಮಸ್ಯೆಗಳು ಆಗ್ತಾ ಇರುವಂಥದ್ದು. ಹೀಗಾಗಿ ಸಾರ್ವಜನಿಕರು BBMPಗೆ ಒಂದಷ್ಟು ಮನವಿ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. e-khata ವಿಚಾರದಲ್ಲಿ ನೀಡುವಂಥ ವಿಚಾರದಲ್ಲಿ ಸಾಕಷ್ಟು ಗೊಂದಲಗಳಾಗ್ತಾ ಇದೆ, ಯಾವುದೂ ಕೂಡ ಸರಿಯಾಗಿ ಬರ್ತಾ ಇಲ್ಲ, ಟೈಮ್ ಬೀಯಿಂಗಲ್ಲಿ ಆಗ್ತಾ ಇಲ್ಲ ಅನ್ನುವಂಥ ಒಂದು ಬೇಸರವನ್ನು ಕೂಡ ವ್ಯಕ್ತಪಡಿಸಿದರು. ಹೀಗಾಗಿಯೇ ಬಿಬಿಎಂಪಿ ಇತ್ತೀಚೆಗೆ ಒಂದು ಆದೇಶವನ್ನು ಕೂಡ ಮಾಡುವಂಥ ಕೆಲಸವನ್ನು ಮಾಡ್ತು. e-khata ಅರ್ಜಿಗಳನ್ನು ಕಾಲಮಿತಿಯೊಳಗಡೆ ವಿಲೇವಾರಿ ಮಾಡಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಬಿಬಿಎಂಪಿ ವಿಶೇಷ ವಿಭಾಗದ ಆಯುಕ್ತ ಮುನೀಶ್ ಮೌದ್ಗಿಲ್ ಕೂಡ ಒಂದು ಆದೇಶವನ್ನು ಮಾಡಿದರು. BBMPಯ 8 ವಲಯಗಳಲ್ಲೂ ಕೂಡ ಇದಕ್ಕಾಗಿ ಸಹಾಯಕ ಕಂದಾಯ ಅಧಿಕಾರಿಗಳಾಗಿರ್ಬೋದು ಅಥವಾ ಹೆಚ್ಚುವರಿ ವಿಷಯ ನಿರ್ವಾಹಕರ ಅವರಿಗೆ ಲಾಗಿನ್ ವ್ಯವಸ್ಥೆಯನ್ನು ಮಾಡಿ ಆದಷ್ಟು ಬೇಗ ತ್ವರಿತಗತಿಯಲ್ಲಿ ಈ ಒಂದು e-khata ನೀಡುವಂತಹ ವ್ಯವಸ್ಥೆಯನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಸೂಚನೆಯನ್ನು ಕೊಟ್ಟರು.
ಕೊಡ್ಲಾ ಮಾಡ್ಲಾ?
ಒಂದು ವೇಳೆ ಸಾರ್ವಜನಿಕರಿಗೆ ನಿರ್ದಿಷ್ಟ ವೇಳೆಯಲ್ಲಿ ಆಗಲಿಲ್ಲ ಅಂತಂದರೆ, ಸಮಸ್ಯೆಗಳ ಬಗೆಹರಿಲಿಲ್ಲ ಅಂತಂದರೆ ಒಂದು ಸಹಾಯವಾಣಿಯನ್ನು ಕೂಡ ತೆರೆಯುವಂಥ ಕೆಲಸವನ್ನು ಮಾಡ್ತು. ಆ ಒಂದು ಸಹಾಯವಾಣಿಗೆ ಕರೆ ಮಾಡಿ ನೀವು ನಿಮ್ಮ ಸಮಸ್ಯೆಗಳನ್ನು ಹೇಳಿದರೆ ಕ್ಷಣ ಮಾತ್ರದಲ್ಲಿ ಆ ಒಂದು e-khata ನೀಡುವಂಥ ವಿಚಾರದಲ್ಲಿರುವಂಥ ಗೊಂದಲಗಳೇನಿದ್ದಾವೆ ಆ ಗೊಂದಲಗಳನ್ನು ಬಗೆಹರಿಸುವಂಥ ಕೆಲಸವನ್ನು ಮಾಡ್ತೀವಿ ಅನ್ನುವಂಥ ಒಂದು ಮಾತನ್ನು ಬಿಬಿಎಂಪಿ ಹೇಳಿತ್ತು. ಆದರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಜವಾಗ್ಲೂ e-khata ವ್ಯವಸ್ಥೆಯಲ್ಲಿ ಆಗ್ತಾ ಇರುವಂಥ ಸಮಸ್ಯೆಗಳೇನು, ಅಧಿಕಾರಿಗಳು ಸಾರ್ವಜನಿಕರ ಕೈಗೆ ಸಿಗ್ತಿದ್ದಾರಾ ಅನ್ನುವಂಥ ನಿಟ್ಟಿನಲ್ಲಿ ಒಂದು ರಿಯಾಲಿಟಿ ಚೆಕ್ ಮಾಡುವಂಥ ಕೆಲಸವನ್ನು ಮಾಡಲಾಯಿತು. ಆದರೆ ಇಲ್ಲಿ ಒಂದು ಕೇಸ್ ಸ್ಟಡಿಯನ್ನು ಇಟ್ಕೊಂಡು ನಿಜವಾಗ್ಲೂ e-khata ವಿಚಾರದಲ್ಲಿ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ದನ್ನು ಒಂದು ಅರಿಯುವಂಥ ಕೆಲಸವನ್ನು ಮಾಡಲಾಗಿದೆ. ಆದರೆ ಈ ಒಂದು ರಿಯಾಲಿಟಿ ಚೆಕ್ನಲ್ಲಾಗಿರ್ಬೋದು ಅಥವಾ ಒಂದು ಕೇಸ್ ಸ್ಟಡಿಯಲ್ಲಿ ನಿಜವಾಗ್ಲೂ ಅಧಿಕಾರಿಗಳು, ಅದರಲ್ಲೂ ಪ್ರಮುಖವಾಗಿ ಕಂದಾಯ ಅಧಿಕಾರಿಗಳಾಗಿರ್ಬೋದು, ಯಾರೂ ಕೂಡ ಸಾರ್ವಜನಿಕರ ಕೈಗೆ ಸಿಗ್ತಾ ಇಲ್ಲ. ಪ್ರತಿ ಬಾರಿ ಅವ್ರ ಕಚೇರಿಗೆ ಹೋದಂಥ ಸಂದರ್ಭದಲ್ಲಿ ಇಲ್ಲ, ಅವರು ಬೇರೆ ಮೀಟಿಂಗ್ನಲ್ಲಿದ್ದಾರೆ ಅನ್ನುವಂಥ ಒಂದು ಸಬೂಬನ್ನು ಅಲ್ಲಿನ ಸಿಬ್ಬಂದಿಗಳು ಹೇಳ್ತಿದ್ದಾರೆ. ಜೊತೆಗೆ e-khata ನೀಡುವಂಥ ವಿಚಾರದಲ್ಲಿ ಸಾಕಷ್ಟು ಗೊಂದಲಗಳಿದ್ದಾವೆ. ಅಧಿಕಾರಿಗಳು ಸಾರ್ವಜನಿಕರಿಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅನ್ನುವಂಥ ಒಂದು ಬೇಸರದ ಮಾತುಗಳನ್ನು ಕೂಡ ಹೇಳ್ತಿದ್ದಾರೆ. ಸೊ ನಮ್ಮ ಜೊತೆಗೆ ಈಗ ಕಳೆದ ಹಲವು ದಿನಗಳಿಂದಲೂ ಕೂಡ e-khata ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರ್ಜಿಯನ್ನು ಸಲ್ಲಿಸಿ ಆ ಅರ್ಜಿ ವಿಲೇವಾರಿ ಇದುವರೆಗೂ ಕೂಡ ಆಗಿಲ್ಲ. ಕೇಳಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ. ಜೊತೆಗೆ ಯಾವುದೇ ಒಂದು ಸೂಕ್ತ ವ್ಯವಸ್ಥೆಗಳನ್ನು ಮಾಡದೆ ರಾಜಕಾರಣಿಗಳ ಕೈಯಲ್ಲಿ ಅಧಿಕಾರಿಗಳು ಒಂದು ಸುಳ್ಳು ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ ಅಂತ ಹೇಳಿ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಈಗ ಈ ಖಾತೆಗಾಗಿ ಅರ್ಜಿ ಸಲ್ಲಿಸಿ ಸುಮಾರು 20 ದಿನ ಕಳೆದರೂ ಕೂಡ ಅರ್ಜಿ ವಿಲೇವಾರಿ ಆಗದೇ ಇರುವಂತಹ ಒಬ್ಬ ವ್ಯಕ್ತಿ ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ. ಸೊ ಅವರ ಅಳಲು ಏನು, ಅವ್ರು ಯಾವ ರೀತಿಯಾದಂಥ ಒಂದು ಸಜೆಷನನ್ನು BBMPಗಾಗಿರ್ಬೋದು, ಜೊತೆಗೆ ರಾಜಕಾರಣಿಗಳಿಗೆ ಅಥವಾ ಬೆಂಗಳೂರು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೊಡ್ತಾರೆ ಅನ್ನುವಂಥದ್ದನ್ನು ಅವ್ರ ಮೂಲಕ ಅವರಿಂದನೇ ಕೇಳೋಣ.
ಬಿಬಿಎಂಪಿ ಆಫೀಸಲ್ಲಿ 2 ತಿಂಗಳಿಂದನೇ ಮೊದಲು ಮ್ಯಾನ್ಯುವಲ್ ಖಾತೆ ಮಾಡ್ತಾ ಇರಲಿಲ್ಲ. ನಮ್ಮ ಫ್ರೆಂಡು ಮಿಸ್ಸಸ್ ಕೊಟ್ಟಿದ್ದೆ ಖಾತೆ ಮಾಡೋಕ್ಕೆ. ಆದರೆ ಈಗ ಅವರು 2 ತಿಂಗಳಾದಮೇಲೆ ಏನು ಮಾಡಿದ್ರು, ಇದು ಯಾಕೋ ಇನ್ನೂ ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರು ನನಗೆ ಫೈಲ್ ವಾಪಸ್ ಕೊಟ್ಟರು. ಅದಾದಮೇಲೆ ನಾನು ಬಿಬಿಎಂಪಿ ಆಫೀಸಲ್ಲಿ ARO ಹತ್ರ ಅದು ನಾವೇನು ಅವ್ರು ಅಪ್ಲೈ ಮಾಡಿ ಕೊಟ್ಟರು, ಎಂಡಸ್ಮೆಂಟು ಅಕ್ನಾಲಜ್ಮೆಂಟ್ ಕೊಟ್ಟಿದ್ದರು. ಈ ಅಕ್ನಾಲಜ್ಮೆಂಟ್ ಆಗಲ್ಲ ಅಂತ ಹೇಳಿದರು. ಅಕ್ನಾಲಜ್ಮೆಂಟ್ ಆಗಲ್ಲ ಅಂತ ಹೇಳಿದ್ಮೇಲೆ ಎಂಡಸ್ಮೆಂಟ್ ತೊಗೊಬನ್ನಿ ಅಂತ ಹೇಳಿದರು. 16ನೇ ತಾರೀಕು, ಡಿಸೆಂಬರ್ 16ನೇ ತಾರೀಕು ನಾವು ಎಂಡಸ್ಮೆಂಟ್ನ ನಾವು ತಗೊಂಬಂದ್ವಿ. ಆ ತಗೊಂಬಂದು ತೋರಿದ್ರೆ 7 ದಿವಸ ವೇಟಿಂಗ್ ಪೀರಿಯಡು, 7 ದಿವಸ ವೇಟಿಂಗ್ ಪೀರಿಯಡಲ್ಲಿ ಇರಿ ಅಂತ ಅವ್ರು ಹೇಳ್ತಾವ್ರೆ. 7 ದಿವಸ ಆದಮೇಲೆ ಹೇಳ್ತಾರೆ ಇದು RI ಹತ್ರ RI file ಇದೆ ಅಂತ ಅವ್ರು ಹೇಳ್ತಾರೆ. RI ಫೈಲಲ್ಲಿದೆ ಅಂತ. RI ಕೇಳಿದ್ರೆ ಇದು ARO ಫೈಲಲ್ಲಿದೆ ಅಂತ ಹೇಳ್ತಾರೆ. ಪೇಪರ್ನಲ್ಲಿ ಹೇಳೋದಕ್ಕೂ ಇಲ್ಲಿ ಬಿಬಿಎಂಪಿ ಆಫೀಸಲ್ಲಿ ನಡೆಯೋದಕ್ಕೂ ಸಾರ್ವಜನಿಕರಿಗೆ ದಿಕ್ತಪ್ಪಿಸ್ತ ಕೆಲಸವನ್ನು ಮಾಡ್ತಕ್ಕಂಥ ಜನಪ್ರತಿನಿಧಿಗಳು ದಿಕ್ತಪ್ಪಿಸ್ದಂಗಿದೆ. ಆದರೆ ನಾವು ಮೆಟ್ಲು ಮನೆಗೂ ARO ಆಫೀಸ್ಗೂ ತಿರುಗಿ ಮೆಟ್ಲನ್ನ ನಮ್ಮ ಕಾಲು ಚಪ್ಪಲ್ ಸೌದಿದೆ. ಆದರೂ ಕೂಡ ಇಲ್ಲಿ ಏನು ಸಾರ್ವಜನಿಕರಿಗೆ ಅನುಕೂಲ ಇಲ್ಲ. ಅನುಕೂಲ ವ್ಯವಸ್ಥೆಯನ್ನು ಮಾಡಿ ಇದಕ್ಕೆಲ್ಲ ಟ್ರೈನಪ್ ಮಾಡಿ ಇದಕ್ಕೆಲ್ಲರಿಗೂ ಎಲ್ಲ ಪರಿಣಿತರನ್ನ ನೇಮಕ ಮಾಡಿದ ಮೇಲೆ ಸಾರ್ವಜನಿಕರಿಗೆ ಅನುಕೂಲ ಇದೆ ಅಂತ ಹೇಳೋದು ಜನಪ್ರತಿನಿಧಿಗಳು ಒಳ್ಳೆಯದು. ಕಂದಾಯ ಸಚಿವರು ಕೂಡ ಇದ್ರ ಬಗ್ಗೆ ಗಮನ ಹರಿಸಿ ಸಾರ್ವಜನಿಕರು ARO office ಇರ್ಬೋದು, ಇತ್ತೀಚೆಗೆ ಬರ್ತಾ ಬರ್ತಾ ಏನಾಗ್ತಾ ಇದೆ ಅಂತ ಹೇಳಿದ್ರೆ ECನೇ ಬರ್ತಾ ಇಲ್ಲ. ಇವೆಲ್ಲವನ್ನು ನೋಡಿಕೊಂಡು ಇವೆಲ್ಲ ಫಸ್ಟು ಸುಧಾರಣೆ ತರಬೇಕು. ಸೊ ಈ ಪೇಪರ್ನಲ್ಲಿ ಹೇಳೋದು ನೋಡಿದ್ರೆ ನಾವು ಈಜಿ ಅಂದರೆ ಹಾಲನ್ನು ಬಾಳೆಹಣ್ಣು ತಿಂದಂಗಿರುತ್ತೆ, ಹಾಲು ಕೊಡ್ದಂಗೆ ಅವರು ಹೇಳಿಕೆ ಕೊಡ್ತಕ್ಕಂಥ ಪತ್ರಿಕೆಯವರು ಹೇಳಿಕೆ ಕೊಡುವಾಗಲೂ ಕೂಡ ಸಾರ್ವಜನಿಕರ ಬಗ್ಗೆ, ಸಾರ್ವಜನಿಕ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಪತ್ರಿಕಾ ಮಾಧ್ಯಮ ಇರ್ಬೋದು, ಸುದ್ದಿ ಮಾಧ್ಯಮ ಇರ್ಬೋದು, ಇದು ಸಾರ್ವಜನಿಕರಿಗೆ ಜಾಗೃತಿಯನ್ನು ಮೂಡಿಸಬೇಕು, ಅನುಕೂಲವನ್ನು ಮಾಡಬೇಕು. ಇದು ಯಾವುದೇ ಅನುಕೂಲವನ್ನು ಮಾಡ್ತಾ ಇಲ್ಲ. ನಾನು ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಹೇಳ್ತಾ ಇದ್ದೀನಿ. ಅವರೇನಿಲ್ಲ, ಸಿಸ್ಟಮಲ್ಲಿ ಹೇಳ್ತಾರೆ RI ಫೈಲ್ನಲ್ಲಿದೆ ಅಂತಾರೆ, RI ಕೇಳಿದ್ರೆ ARO ಫೈಲ್ನಲ್ಲಿದೆ ಅಂತ ಹೇಳಿದ್ರೆ. ಆದರೆ ಸಂಬಂಧಪಟ್ಟಕ್ಕಂಥ ಪರಿಣಿತರು ಯಾರೂ ಕೂಡ ARO ಆಫೀಸ್ನಲ್ಲಿ ಒಬ್ಬರು ಕೂಡ ನಮ್ಮ ಸಿಸ್ಟಮ್ ಚೆಕ್ ಮಾಡಿ ಹೇಳೋರಾಗಲಿ ಇಲ್ಲ, ಅವ್ರು ಹೇಳ್ತಾರೆ ಅವ್ರು ನಮ್ಮದೇ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಅಂತ ಅವ್ರು ಹೇಳ್ತಾರೆ. ನಮಗೆ ಸಾರ್ವಜನಿಕರಿಗೆ ಅಹವಾಲುಗಳನ್ನು ಸ್ವೀಕರಿಸಿ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥವ್ರು ಯಾರೂ ಕೂಡ ಪರಿಣಿತರು ಇಲ್ಲ. ಸೊ ಆಫೀಸಿಗೆ ಬಂದರೆ ಸಿಗೋದಿಲ್ಲ, ಯಾವಾಗಲೂ 4:30 5 ಗಂಟೆಗೆ ಬನ್ನಿ ಅಂತಾರೆ. ನಾವು ಬಂದು ನಮ್ಮ ಟೈಮ್ಗೆ ಅವ್ರು ಸಿಗೋದಿಲ್ಲ. 10:30 ಬಂದಿರ್ತೀವಿ, 1:30 ಬಂದಿರ್ತೀವಿ, 2 ಗಂಟೆಗೆ ಬಂದಿರ್ತೀವಿ, ಅವರೆಲ್ಲ ಸೈಟ್ ವರ್ಕ್ ಮೇಲೆ ಹೋಗಿದ್ದೀನಿ ಅಂತಾರೆ. ಈಗ ನಮಗೇನು ಹೇಳ್ತಾರೆ, ARO ಆಫೀಸ್ನಲ್ಲಿ ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೇಳಿದ್ಮೇಲೆ ARO ಆಫೀಸ್ನಲ್ಲಿ ನಾವು ವೆಬ್ಸೈಟ್ ಪ್ರಕಾರ ARO ಆಫೀಸ್ನ ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ. ಆದರೆ ಫೀಲ್ಡ್ ವರ್ಕರ್ ಒಬ್ಬರು ARO ಇದ್ದರೆ, ಆಫೀಸ್ನಲ್ಲಿ ಒಬ್ಬರು ಅಸಿಸ್ಟೆಂಟ್ ARO ಇದ್ದರೆ ಒಳ್ಳೆಯದು. ಏಕೆಂದರೆ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಸುಮ್ಮನೆ ನಾವು ಮನೆಗಳಿಗೆ e-khata ಹೊಸ ಸಿಸ್ಟಮ್ ಮಾಡಿದ್ದಾರೆ ಅಂತೇಳಿ ನಾವು ಬೇರೆಯವ್ರಿಗೆ ಹೆಲ್ಪ್ ಮಾಡೋಕೆ ಹೋಗ್ತೀವಿ ಅಥವಾ ನಾವೇ ಮಾಡಿಸ್ಕೊಳ್ಳೋಕೆ ಹೋಗ್ತೀವಿ. ಇದು ಅಷ್ಟು ಈಸಿಯಾಗಿ e-khata ಆಗ್ತಾಯಿಲ್ಲ ಪ್ರೊಸೆಸಿಂಗು. ಆದಷ್ಟು ಕಂದಾಯ ಸಚಿವರು ಇದರ ಬಗ್ಗೆ ಗಮನಹರಿಸಿ, ಜನಪ್ರತಿನಿಧಿಗಳು ಗಮನಹರಿಸಿ ಇದ್ರ ಬಗ್ಗೆ ಸಾರ್ವಜನಿಕರು ಅಲಿತಕ್ಕಂಥದ್ದನ್ನು ತಪ್ಪಿಸ್ಬೇಕು. ಆದರೆ ಸಾರ್ವಜನಿಕರಿಗೆ ಈಜಿ ಅನ್ನಿಸ್ಬೇಕು. ಹೇಳೋದೆಲ್ಲ ಪೇಪರ್ನಲ್ಲಿ, ಸುದ್ದಿ ಮಾಧ್ಯಮದಲ್ಲಿ ಈಜಿ ಅನ್ನಿಸುತ್ತೆ, ಅಷ್ಟು e-khata ಮಾಡ್ತಕ್ಕಂಥದ್ದು ಸುಲಭ ಅಲ್ಲ ಅನ್ನೋದನ್ನು ನನ್ನ ಅನುಭವವನ್ನು ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.